ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು golden Ratan vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ಹೇಳಿ.
ಸರ್ ನಮಸ್ಕಾರ, ನಮಗೊಂದು Maruti Suzuki Swift car ಕಳಿಸ್ಕೊಟ್ಟಿದ್ದೀರಿ.
ಹೌದು ಸರ್.
ಮಾಡಲ್ ಏನೈತೆ ರೀ?
ಮಾಡಲ್ ಎರಡು ಸಾವಿರದ ಹದಿನೈದು sir.
Owner?
Owner third owner ಆಗಿದ್ದಾರೆ ಸರ್.
ಓಕೆ, ಇವತ್ತು ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಹಾಂ ಹೌದು ಸರ್, ಹೌದು ಸರ್.
ಸ್ವಿಫ್ಟ್ದಾಗ ಯಾವ್ದಾದ್ರಿ sir car?
V D I sir.
V D I variant ಐತ್ರಿ?
ಹೌದು ಸರ್.
ಓಕೆ ರೀ ಸರ್, ರನ್ನಿಂಗ್ ಎಷ್ಟು ಆಗೈತೆ ರೀ ಕಿಲೋಮೀಟ್ರ್?
ಸರ್, ರನ್ನಿಂಗು ತೊಂಬತ್ತೈದು ಚಿಲ್ಲರೆ ಆಗೈತೆ ಸರ್.
ತೊಂಬ ತೊಂಬತ್ತೈದು ಸಾವಿರ ಚಿಲ್ಲರೆ ಆಗೈತೆ ರೀ?
ಹೌದು ಸರ್.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಐತಲ್ಲ ರೀ?
ಸರ್?
ಜೆನ್ಯೂನ್ ರನ್ನಿಂಗ್ ಐತ್ರಿ, ಶೋರೂಮ್ ಹಿಸ್ಟ್ರಿ ಐತ್ರಿ?
ಹಾಂ ಹ್ಞೂ sir.
Okay sir, tyre condition ಯಾವ ಥರ ಐತ್ರಿ? ಫ್ರಂಟ್ದು, ಬ್ಯಾಕ್ ಸೈಡ್ದು, ಸ್ಟೆಪ್ನಿ ಐದು ಟೈರ್?
ಎಲ್ಲ ಸರ್, ಒಂದು ಏಯ್ಟಿ ಪರ್ಸೆಂಟ್ ಐತೆ sir tyre.
Okay sir, engine condition, body condition ಎಲ್ಲ ಕರೆಕ್ಟಾಗಿ ಇದೆಯಾ?
ಆಯ್ತು. ಹಾಂ, ಎಲ್ಲ ಕರೆಕ್ಟ್ ಐತೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಸಣ್ಣ ಪುಟ್ಟ ಕೆಲಸಗಳು ಇದೆಯಾ ಗಾಡಿ ಒಳಗೆ?
ಏನೇನಿಲ್ಲ ಸರ್, ಗಾಡಿ ನಂದು ಓನ್ ಯೂಸು, ನಾನು ಎಲ್ಲ ಕಂಡೀಷನ್ನಾಗ ಇಟ್ಕೊಂಡೀನಿ ಕಾರು.
ಹಾಂ ಹಾಂ
ಏನೂ ಆ ಥರ ಏನೂ ಇದಿಲ್ಲ.
ಓಕೆ, ಫುಲ್ ಕ್ಲೀನಾಗಿ ಇಟ್ಕೊಂಡಿರೋ ಗಾಡಿ?
ಹೌದು ಹೌದು ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ, ಇನ್ಸೂರೆನ್ಸು?
ಹಾಂ, ಎಲ್ಲ ಇನ್ಸೂರೆನ್ಸ್ ಎಲ್ಲ ಇದೆ ಸರ್.
ಎಲ್ಲಿ ತನಕ ಐತ್ರಿ ಇನ್ಸೂರೆನ್ಸು?
ಸರ್, ಜುಲೈವರೆಗೂ ಐತೆ ನೋಡಿರಿ ಸರ್.
ಜುಲೈ ತನಕ ಐತ್ರಿ?
ಹೌದು ಸರ್.
ಓಕೆ, ಹಬ್ಬ ಅಂದರೆ ಇನ್ನು ಎರಡು ತಿಂಗಳ?
ಹೌದು ಸರ್, ಹೌದು ಸರ್.
ಓಕೆ ಸರ್, ಮೈಲೇಜ್ ಏನು ಕೊಡ್ತಿದ್ರಿ ಸರ್ ನಿಮ್ಮ ಕೈಯಲ್ಲಿ ಇವಾಗ?
ಸರ್, ಮೈಲೇಜು ಒಂದು ಹದಿನೆಂಟರಿಂದ ಇಪ್ಪತ್ತು ಕೊಡ್ತದೆ ಸರ್.
ಪೆಟ್ರೋಲ್ ವೇರಿಯಂಟಾ?
ಅಲ್ಲ ಸರ್, ಡೀಸೆಲ್.
ಡೀಸೆಲ್ ವೇರಿಯಂಟು?
ಹೌದು sir.
Okay sir, interior, power steering, power window, music system, A C system ಎಲ್ಲ ವರ್ಕಲ್ಲಿ ಇದೆಯಾ?
ಎಲ್ಲ ವರ್ಕಲ್ಲಿದೆ ಸರ್.
ಓಕೆ. ನಾಲ್ಕು
ಮ್ಯೂಸಿಕ್ ಸಿಸ್ಟಮ್ ಒಂದು ಇದು ಮಾಡ್ತಾ ಇಲ್ಲ ಸರ್, ನಾವು ವರ್ಕ್ ಯೂಸ್ ಮಾಡ್ತಾ ಇಲ್ಲ ಅದು.
ಹಾಂ ಹಾಂ
ಹಾಂ, ಎಲ್ಲ ವರ್ಕ್ ಐತೆ ಸರ್.
ಓಕೆ ಸರ್, ಇಲ್ಲ ಮ್ಯೂಸಿಕ್ ಸಿಸ್ಟಮ್ ವರ್ಕ್ ಮಾಡಿದ್ರೆ ವರ್ಕ್ ಆಗುತ್ತಾ?
ಹಾಂ, ವರ್ಕ್ ಆಗುತ್ತೆ ಸರ್, ಅದೇ ನಾನು ಇದು ಮಾಡಿಲ್ಲ.
Okay, power do power window sir, ಇವಾಗ ನಾಲ್ಕು ಡೋರ್ ಬರುತ್ತಾ, ಫ್ರಂಟ್ ಎಷ್ಟೇ ಬರುತ್ತಾ?
ಹಾಂ ಹೌದು ಸರ್, ಪವರ್ ವಿಂಡೋ ಸರ್, ನಾಲ್ಕು door power window.
Okay sir, ಮತ್ತೇನಾರ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಯಾರು ಮಾಡಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್ ನಾನು.
ಹ್ಞೂ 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 ಓಕೆ.
ಗಾಡಿ ಮಾತ್ರ ಕಂಡೀಷನ್ ಇಟ್ಕೊಂಡಿದ್ದೀನಿ.
ಓಕೆ ಸರ್, ಏನು ಹೇಳಾಕತ್ತೀರಿ ಸರ್ ಇದಕ್ಕೆ ರೇಟು?
ಸರ್, ಈಗ ನಾವು ಒಂದು ನಾಲ್ಕು ಎಂಬತ್ತೈದು ಹೇಳ್ತಿದ್ದೀವಿ ಸರ್.
ಹಾಂ.
ಕುಂತ್ರೆ ಒಂದು ಹತ್ತು ಸಾವಿರ ನೆಗೋಷಿಯಬಲ್ ಮಾಡ್ತೀವಿ.
ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ಹೇಳತ್ತೀರಿ. ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೈದು, ನೀವು ತರ್ಡು, ಓಕೆನಾ? ತೊಗೊಳೋರು ನಾಲ್ಕು ನೂರು ಆಗ್ತಾರೆ.
ಹೌದು ಸರ್, ಹೌದು ಸರ್.
ಓಕೆ, ಹತ್ತು ಸಾವಿರ ರೂಪಾಯಿ ನೆಗೋಷಿಯಬಲ್ ಮಾಡ್ತೀರಾ ಅಂದರೆ ನಾಲ್ಕು ಎಪ್ಪತ್ತಕ್ಕೆ ಎಪ್ಪತ್ತೈದಕ್ಕೆಲ್ಲ ಕೊಡ್ತೀರಾ ನೀವು?
ಹಾಂ, ಹ್ಞೂ ಸರ್, ಹ್ಞೂ ಸರ್.
ಹೌದಾ?
ಹೌದು ಸರ್.
ಓಕೆ, ಫೈನಲ್ ರೇಟ್ ಏನು ಮಾಡ್ತೀರಾ ಸರ್? ಯಾಕಂದರೆ ನೀವು ಅಷ್ಟು ರೇಟ್ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ ರೇಟ್. ಎರಡು ಸಾವಿರದ ಹದಿನೈದು ಮಾಡಲ್ ಇದು.
ಹೌದು ಸರ್.
ಬೇರೆ ಗಾಡಿ ನೋಡಿಬಿಡ್ತಾರೆ.
ಹಾಂ
ಹದಿನೆಂಟು ಹತ್ತೊಂಬತ್ತರ ನೀವು ರೇಟ್ ಹೇಳಿದ್ರೆ ಗಾಡಿ ಸೇಲ್ ಆಗೋದು ಕಷ್ಟ ಸರ್.
ಹಾಂ ಸರ್.
ನಿಮ್ಮದೊಂದು ಫೈನಲ್ ರೇಟ್ ಕೊಡೋದು ಹೇಳಿರಿ, ತೊಗೊಳೋರ್ಗು ಒಂದು ಇದು ಆಗ್ತೈತಿ, ನಿಮ್ಮದು ಗಾಡಿ ಸೇಲ್ ಆಗ್ತೈತಿ.
ಹೇಳೇನ ಸರ್, ಗಾಡಿ ಕಂಡೀಷನ್ ಐತೆ ಸರ್ ಅದು.
ಓಕೆ ಸರ್, ನೀವು ಹೇಳಿದ ರೇಟಿಗೆ ನಾನು ಹಾಕ್ಬೋದು, ಹಾಕೋದೇನು ನನ್ನ ದೊಡ್ಡ ವಿಷಯ ಅಲ್ಲ, ಓಕೆನಾ?
ಗಾಡಿ ಕಂಡೀಷನ್. ಹೌದು. ಹಾಂ ಸರ್.
ಸೇಲ್ ಆಗಬೇಕಲ್ಲ ಹಾಕಿದಾಗ. ಯಾಕಂದ್ರೆ ನೀವು ಸ್ವಿಫ್ಟ್ ಕಾರ್ ಓಡಿಸ್ತೀರ ಅಂದ್ರೆ ನಿಮಗೂ ಗೊತ್ತಿರ್ತೈತಿ ಏನು ರೇಟಿಗೆ ಹೋಗ್ತದೆ, ಏನು ರೇಟಿಗೆ ಬಿಡ್ತದೆ ಅನ್ನೋದೆಲ್ಲ ಗೊತ್ತಿರ್ತೈತಿ.
ಹೌದು ಹೌದು ಹೌದು. ಹಾಂ, ಹೌದು ಸರ್.
ಅದಕ್ಕೆ ಹೇಳ್ತಿರ್ತೀನಿ ನಾ, ಯಾಕಂದ್ರೆ ನಾನು ಬೇಜಾನ್ ಕಾರ್ ಹಾಕಿರ್ತೀನಿ, ನನಗೆ ಗೊತ್ತಿರ್ತೈತಿ ಸರ್. ಅದಕ್ಕೋಸ್ಕರ ನಿಮ್ಗೆ ಹೇಳಿದೆ ನಾನು, ಹಾಕೋದೇನು ದೊಡ್ಡ ವಿಷಯ ಅಲ್ಲ ನಾನು.
ಹಾಂ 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 ಹಾಂ.
ಸೇಲ್ ಆಗೋ ಥರ ಹೇಳಿ ಅಂತ ಹೇಳ್ತೀನಿ ನಾನು, ಅದಕ್ಕೋಸ್ಕರ.
ಹ್ಞೂ, ಆಯ್ತು ಸರ್.
ಓಕೆ, ನೋಡಿ ಆದಷ್ಟು ಬಂದರೆ ಕಸ್ಟಮರು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ? ನಿಮ್ಮ ಗಾಡಿ ಸೇಲ್ ಆಗಬೇಕಂದ್ರೆ.
ಓಕೆ ಓಕೆ ಸರ್, ನಮ್ಮ ರೇಟಿಗೆ ಬಂದರೆ ಬಿಡೋಣ ತಗೊಳ್ಳಿ ಸರ್. ಹಾಂ.
ಓಕೆ ಸರ್, ತಮ್ಮ ತಮ್ಮ ಲೊಕೇಶನ್ನು?
ನಮ್ಮದು ದಾವಣಗೆರೆ ಸರ್.
ಓಕೆ, ಟೌನಾ ಸರ್, ಅಕ್ಕಪಕ್ಕ ಹಳ್ಳಿನಾ?
ಸರ್?
ದಾವಣಗೆರೆ ಟೌನಾ, ಅಕ್ಕಪಕ್ಕ ಹಳ್ಳಿನಾ?
ದಾವಣಗೆರೆ, ದಾವಣಗೆರೆ ಸಿಟಿನೇ ಸರ್.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಕೊಡಿ sir. Thank you.
Okay sir.